ನಾನೇ ಈ ರಾಜ್ಯದ ಅನಭಿಷಕ್ತ ದೊರೆ ಅನ್ನೋದನ್ನು ಮರೆತು ಅಂತ ಅಯೋಗ್ಯರು ಯಾರಿದ್ದಾರೆ, ಲೋಫರ್ಸ್ ಯಾರಿದ್ದಾರೆ, ಸಮಾಜಘಾತಕರು ಯಾರಿದ್ದಾರೆ, ಈ ದೇಶದಲ್ಲಿ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥ ಇಂಥ ದುಷ್ಟಶಕ್ತಿಗಳೇನಿದೆ, ದಯವಿಟ್ಟು ಏನು ಮಾಡಬೇಡಿ. ಪೊಲೀಸ್ನವ್ರಿಗೆ ಫ್ರೀ ಆಗಿಬಿಡಿ, ನೀವು ಹೋಗಿ ಏನು ಮಾಡ್ತೀರೋ ಮಾಡಿ ಅನ್ನಿ. ಅವತ್ತು ಪೊಲೀಸ್ನವರು ತಮ್ಮ ಆಟವನ್ನು ತೋರಿಸ್ತಾರೆ.
ಜಿಲ್ಲಾಧಿ
ಇಂಥ ಅಯೋಗ್ಯರಿಗೆ, ಇಂಥ ಗ ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಕಲಿಸ್ತಾರೆ. ಏನು ಮಾಡಿದ್ರು ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹಮಂತ್ರಿಗಳು?
ಸೈನಿಕರಿಗೆ
ಮೂರು ಸೈನಿಕರಿಗೂ ಕೂಡ ನೀವು ಫ್ರೀ ಹ್ಯಾಂಡ್ ಕೊಟ್ಟರು ಅಂತ.
ಫ್ರೀ
ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ತಾವು ನನಗೆ ಬೆದರಿಕೆ ಬರ್ತದೆ ಅಂತ ಹೇಳ್ತೀರಿ, ನನಗೆಲ್ಲ ಒಂದು ಕಡೆ ನೋವಾಯ್ತದೆ. ಈ ನೋವನ್ನಾದರೂ ನೀವೆಲ್ಲ ಒಂದು ಕಡೆ ಬಗೆಹರಿಸ್ಬೇಕಾದ್ರೆ ಇಂಥ ಇವರನ್ನು ದಯವಿಟ್ಟು ನೀವು ಯಾವ ರೀತಿ ಕೊಡ್ತೀರೋ ಕೊಟ್ಬಿಡಿ ಇಲ್ಲವ್ರೆ ಭಾರತ ಸರ್ಕಾರಕ್ಕೆ.
ಜೊತೆಗೆ ರಾಜ್ಯದ
ಇಲ್ವಾ ಈ ಸೆಕೆಂಡಿಂದ ಕಾರ್ಯೋನ್ಮುಖರಾಗಿ ಇವರನ್ನು ಕೇವಲ ಬಂಧಿಸೋದಲ್ಲ, ನಾನೇನೋ ಮಾಡಿದಿರಲ್ಲ, ಯಾವ್ಯಾವ ರೀತಿ ಇಂಥ ಸಮಾಜಘಾತಕ ಶಕ್ತಿಗಳಿದ್ದಾರೆ ಇವ್ರನ್ನೆಲ್ಲ ಕಂಪ್ಲೀಟಾಗಿ ಅವ್ರ ಕೊನೆ ಆಡೋದಕ್ಕೆ ಏನೇನು ಬೇಕೋ ಆ ಕೆಲಸವನ್ನು ಮಾಡಿ.
ಜೊತೆಗೆ ಸರ್ ಜಿಲ್ಲಾಧಿಕಾರಿ ಕಚೇರಿಗಳು.
ಇದ್ದ ಇದ್ದ ಹೆದ್ದಾರಿ ಯೋಜನೆಗೆ ಆರುನೂರ ಹದಿನೇಳು ಕೋಟಿನೂ ಕೂಡ ಭಾರತ ಸರ್ಕಾರದ್ದು. ಅಕ್ವಿಜೇಷನ್ನು ನಾವೇ ದುಡ್ಡು ಕೊಡ್ತೀವಿ, ರೋಡು ನಾವೇ ಮಾಡ್ತೀವಿ, ಇನ್ಫ್ರಾಸ್ಟ್ರಕ್ಚರು ನಾವೇ ಕ್ರಿಯೇಟ್ ಮಾಡ್ತೀವಿ. ಅದು ಈ ಥರ ನಾಲ್ಕು ಒಟ್ಟು ಎಂಟು ಸಾವಿರದ ಆರುನೂರು ಕೋಟಿ ರೂಪಾಯಿಗಳು ಏನೀಗಾಗಲೇ ಆಗಿದೆ. ಅದರೊಳಗೆ ನಾಲ್ಕು ಸಾವಿರ ಹಳೇದಿದೆ, ಈ ನಾಲ್ಕು ಸಾವಿರದ ಆರುನೂರು ಕೋಟಿ ಇವಾಗ ಆಗಿದೆ. ನನಗನ್ನಿಸ್ತದೆ ಈ ಎಲ್ಲ ಯೋಜನೆಗಳು ಕೂಡ ಪೂರ್ಣಗತಗೊಳಿಸ್ತಕ್ಕಂಥದ್ದಕ್ಕೆ ನಾನು ಕೂಡ ಅದಕ್ಕೆ ಆಸಕ್ತಿ ವಹಿಸಿದ್ದೇನೆ. ಇದು ಸ್ವಲ್ಪ ಯಾಮಾರಿದ್ರು ಕೂಡ ಹೊರಟೋಗ್ತಾ ಇತ್ತು. ಇಂಥದ್ದು ಇನ್ನೊಂದು ಎರಡಿತ್ತು, ಅದು ಕೂಡ ಕಂಪ್ಲೀಟ್ ಮಾಡಿಸ್ತಾ ಇದ್ದೀನಿ. ಒಂದು ಯಾವುದೇ ರಾಜ್ಯ, ಯಾವುದೇ ಜಿಲ್ಲೆ, ಯಾವುದೇ ತಾಲೂಕು, ಯಾವುದೇ ಪಂಚಾಯಿತಿ, ಯಾವುದೇ ಹೋಬಳಿ, ಯಾವುದೇ ಇದು ಅಭಿವೃದ್ಧಿ ಆಗಬೇಕಾದ್ರೆ ಯಾವ ರಸ್ತೆಗಳು, ಮೂಲಭೂತ ಸೌಕರ್ಯಗಳು ಭಾರಿ ಮುಖ್ಯ. ರಾಷ್ಟ್ರೀಯ ಹೆದ್ದಾರಿ ಇವತ್ತು ಕೆ ಬಿ ಕ್ರಾಸ್ವರೆಗೂ ಬಂದು ಕೆ ಬಿ ಕ್ರಾಸಿಂದ ನಿಮಗೆ ಪೂರ್ತಿ ನಾಗಮಂಗಲ, ಅಂಜಿ ಚುಂಚನಗಿರಿಗೆ ಹೋದರೆ ಅದರ ವ್ಯವಸ್ಥೆ ಎಷ್ಟು ಚೆನ್ನಾಗಿರ್ತದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಆದ್ದರಿಂದ ಇದನ್ನು ನಾವೇ ಭಾರತ ಸರ್ಕಾರನ ಮಾಡ್ತಾಯಿದ್ದೀವಿ. ಈ ರೀತಿಯಾಗಿ karnataka ದಲ್ಲಿ ಎಂಟು ಸಾವಿರ ಕೋಟಿಗೂ ಮೇಲ್ಪಟ್ಟು ಕೆಲಸಗಳನ್ನು ಪ್ರಾರಂಭ ಮಾಡಿ ಒಂದೇ ಒಂದು ರೂಪಾಯಿ ಕೂಡ ರಾಷ್ಟ್ರೀಯ ಹೆದ್ದಾರಿ ಇದಕ್ಕೆ ಬರೋದಿಲ್ಲ.
ರಾಜ್ಯ ಸರ್ಕಾರದ ಪಾಲು ಇರಬೇಕಲ್ಲ ಸರ್, ಕೊಡಲೇಬೇಕಲ್ಲ
ರಾಷ್ಟ್ರೀಯ ಹೆದ್ದಾರಿಗೆ ಅವರು ಸಹಕಾರ ಕೊಡ್ತಾರೆ, ಅಕ್ವಿಸೇಷನ್ ಆಫೀಸರ್ ಕೊಡ್ತಾರೆ, ಅವೆಲ್ಲ ಮಾಡ್ತಾರೆ. ಇದೊಂದು ಕೇರಳ ಕೇವಲ karnataka ನೇ ಇಲ್ಲ, ರಾಜ್ಯ ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳು ಕೂಡ ನ್ಯಾಷನಲ್ ಹೈವೇಗಳಿಗೆ ಹತ್ತಾಟಿ ಇರ್ತದೆ. ಅದು ಅಷ್ಟೇ, ನಮ್ಮದು ಅಷ್ಟೇ. ಈ ಕೆಲಸಗಳು ಇವೆಲ್ಲ ಕೂಡ ಆರುನೂರು ಚಿಲ್ಲರೆ ಕಿಲೋಮೀಟ್ರ್ ಏನಿದೆ ಎಲ್ಲಿಂದ ಜೇವರ್ಗಿಯಿಂದ ಚಾಮರಾಜನಗರವರೆಗೂ ಇದಕ್ಕೆ ಬೇಕಾಗಿರ್ತಕ್ಕಂಥ ಆರು ಸಾವಿರ ಕೋಟಿಗೂ ಮೇಲ್ಪಟ್ಟ ಹಣವನ್ನು ಭಾರತ ಸರ್ಕಾರನೇ ಕೊಟ್ಟಿರೋದು. ಇದನ್ನು ಪೂರ್ಣಗೊಳ್ಳೋ ಕೆಲಸ ನಾವು
ಸರ್.
ಸರ್, ಮಂಗ್
ಈಗ
ಮಾಡ್ತೀವಿ.
ಮಂಗಳೂರಲ್ಲಿ ಆ ಕಾರ್ಯಕರ್ತರ ಹತ್ಯೆ ಆಗಿದೆ ಸರ್, ಹಿಂದೂ ಕಾರ್ಯ
ಮಂಗಳೂರು ವಿಚಾರ ಸರ್,
ಒಂದು
ಮತ್ತೆ ಇಬ್ಬರನ್ನು ಕೊಲೆ ಮಾಡ್ತೀವಿ ಅಂತ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬೆದರಿಕೆ ಹಾಕಿದ್ದಾರೆ ಶರಣ್ ಪಂಪ್ವೆಲ್
ಬೆದರಿಕೆ ಆಗ್ತಿದ್ದಾರೆ.
ಒಂದು ನಿಮಿಷ ರಾಜ್ಯ ಸರ್ಕಾರ ಮಾತಾಡೋದು ಕಡಿಮೆ ಮಾಡಿ.
ಮತ್ತೆ ಭರತ್ ಅನ್ನೋರ್ನ.
ಮಾತಾಡೋದು ಕಡಿಮೆ ಮಾಡಿ ಅಂತ ಕಲ್ಪ್ರಿಟ್ಸನ್ನು ನೀವೇನಾದ್ರು ಸರಿಯಾದ ಕ್ರಮ ವಹಿಸದೆ ಹೋದರೆ ಎಲ್ಲ ಒಂದು ಕಡೆ ಏನಿವತ್ತು ಬೇರೆಯವ್ರ ಮನೆಗೆ ಬೆಂಕಿಗೆ ಖುಷಿ ಪಡ್ತೀರಿ, ಆ ಬೆಂಕಿ ನಿಮ್ಮ ಮನೆಗೂ ಬೀಳ್ತದೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಸರ್ಕಾರ ಇದ್ದೀರಿ. ಸರ್ಕಾರ ನಿಂತ ನೀರಲ್ಲ, ಹರಿಯೋ ನೀರು. ಯಾವುದೇ ನಾಗರಿಕ ಸರ್ಕಾರ ಇಷ್ಟೆಲ್ಲ ಮಾತು ರಾಜಾಸೋಗ ಹೇಳ್ತಾರೆ ಅಂದರೆ ಅಂಥವನ್ನ ತಂದು ಈಡ್ಮುಡಿ ಕಟ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಆ ಕೆಲಸ ನೀವು ಮಾಡಬೇಕಾಯ್ತು.
ತಿರ್ಗಾ ಇವತ್ತೊಂದು ಪೋಸ್ಟ್ ಹಾಕಿದ್ದಾರೆ ಸರ್, ಮುಸ್ಲಿಮಾನರು ಇವತ್ತೊಂದು ಪೋಸ್ಟ್ ಹಾಕಿದ್ದಾರೆ, ಭರತ್ ಭರತ್ ಮತ್ತು ಶರಣ್ ಪಂಪ್ವೆಲ್ ಅನ್ನೋರನ್ನ ಹಿಂದೂ ಮುಖಂಡರವರು, ಅವರನ್ನು ಕೊಲೆ ಮಾಡ್ತೀವಿ, ನೆಕ್ಸ್ಟ್ ಟಾರ್ಗೆಟ್ ಅವ್ರದ್ದೇ ಅಂತ ಸೋಷಿಯಲ್ ಮೀಡಿಯಾ.
ಒಂದು ರಾಜ್ಯ ಸರ್ಕಾರ ನಿಷ್ಕ್ರಿಯ ಆದಾಗ ಎನ್ ಐ ಎನು ಎಂಟ್ರಿ ಆಯ್ತದೆ, ಭಾರತ ಸರ್ಕಾರನೂ ಎಂಟ್ರಿ ಆಯ್ತದೆ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಮಾಡ್ತೀವೋ ಮಾಡ್ತೀವೋ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ತಿರ್ಗಾ ಅಂಥವ್ರನ್ನ ರಕ್ಷಣೆ ಕೊಡ್ತಕ್ಕಂಥ ಒಂದು ಒಳ ಒಪ್ಪಂದ ನೀವು ಬಿಡಬೇಕಾಯ್ತದೆ. ದಯವಿಟ್ಟು ಇಂಥವನ್ನೆಲ್ಲ ಎನ್ ಐ ಎ ಕೊಡಿ. ಕೊಟ್ಟಾಗ ಅವತ್ತು ಯಾರು ಯಾವ ಸಮಾಜ ಯಾವ ಇದು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಮನುಷ್ಯನ ಜೀವವನ್ನು ತೆಗಿತೀವಿ ಅಂತ ಹೇಳ್ತಕ್ಕಂಥ ಘಟಭದ್ರ ಶಕ್ತಿಗಳು ಯಾರಿದ್ದಾರೆ ಅಂಥವರನ್ನು ಮರ್ಸಿ ತೋರಿಸ್ಬೇಡಿ. ಇದಕ್ಕೆ ಯಾವ ಪಾರ್ಟಿ ಏನು ಅನ್ನೋದು ಬಿಟ್ಟು ಏನು ಇವತ್ತು ಭಾರತದಲ್ಲಿ ಪೆಹಲ್ಗಾಮ್ನಲ್ಲಿ ಆದಂಥ ಒಂದು ಇದಕ್ಕೆ ಯಾವ ರೀತಿ ಆಯಿತು ಅದೇ ರೀತಿ ಇದು ಮಾಡದೆ ಹೋದರೆ ನಿಮ್ಗೆ ಇದು ಗೌರವದಲ್ಲ, ಶೋಭೆ ತರೋದಲ್ಲ.
ಸರ್ಕಾರದ ಸಾಫ್ಟ್ ಕಾರ್ನರು ಈ ರೀತಿಗೆ ಕಾರಣ ಆಗ್ತಾ ಇದೆ ಅಂತ ಅವ್ರು ಪದೇ ಪದೇ ಕೊಲೆ
ಮುಲಾಜಿಲ್ದಿರ ಮುಲಾಜಿಲ್ದಿರ ಅದನ್ನು ಗೃಹ ಇಲಾಖೆ ಡಾಕ್ಟರ್ ಪರಮೇಶ್ವರ್ ಸಾಹೇಬರು ಅವರ ಅನುಭವವನ್ನು ಇಂಥದ್ರೊಳಗೆ ತೋರಿಸ್ಕೋಬೇಕು.
ಈಗ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಂತೇಳಿ ಜಾರಿಗೆ ತರ್ತಾ ಇದ್ದಾರೆ ಸರ್. ಅಂದರೆ ಮಂಗಳೂರು, ಉಡುಪಿ ಭಾಗ.
ಒಂದು ನಿಮಿಷ ಯಾವ ರೀತಿ ಏನು ಮಾಡಬೇಕು ಅನ್ನೋದನ್ನು ನಿಮ್ಮ ಕೈಲಿ ಆಗದೆ ಹೋದರೆ ಕೇಂದ್ರಕ್ಕೆ ಬರೀರಿ, ಮುಲಾಜಿಲ್ದಿರ ನಮ್ಮ ಕೈಲಿ ಆಯ್ತಾ ಇಲ್ಲ, ನೀವು ದಯವಿಟ್ಟು ಇದನ್ನು ನೀವೇ ವಹಿಸ್ಕೊಂಡು ಮಾಡಿ ಅಂತ ಅಂದ್ಬಿಟ್ಟು ಹತ್ತು ನಿಮಿಷಕ್ಕೆ ಯಾವ ರೀತಿ ನಿಲ್ತದೆ ಆಮೇಲೆ ಗೊತ್ತಾಯ್ತದೆ. ನಾನು ಇಷ್ಟೇ ಒತ್ತಾಯ ಮಾಡ್ತೀನಿ, ಕಾನೂನು ಬದುಕೋದಕ್ಕೆ ಶಾಂತಿ ನೆಮ್ಮದಿಯಿಂದ ಎಲ್ಲರಿಗೂ ಅವಕಾಶ ಇದೆ. ಯಾರೋ ಇಂಥ ಅಯೋಗ್ಯರು ದೇಶಕ್ಕೆ ಮಾರಕವಾಗಿರ್ತಕ್ಕಂಥವ್ರನ್ನ ನೀವು ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದೀರಿ ಅಂತ ನಾನು ಹೇಳೋದಿಲ್ಲ. ಆದರೆ ಸಾಫ್ಟ್ ಕಾರ್ನರ್ ವ್ಯವಸ್ಥೆ ಆಗ್ಬಿಟ್ರೆ ಭಾರಿ ಕಷ್ಟ ಆಯ್ತದೆ. ಇದಕ್ಕೆ ಇಲ್ಲಿಗೆ ನಿಲ್ಲದೆ ಹೋಯ್ತದೆ. ಇದಕ್ಕೆ ನೀವು ತೀಕ್ಷ್ಣವಾದ ಕ್ರಮ ವಹಿಸಿ, ಅವನು ಎಷ್ಟೇ ದೊಡ್ಡವನಾದರೂ ಅವನ ಮೇಲೆ ಕ್ರಮ ವಹಿಸಬೇಕು ಅಂತ ಆಗ್ರಹ ಪಡಿಸ್ತೀನಿ.
ಸರ್, ಸಿದ್ದರಾಮಯ್ಯ ಮತ್ತೆ ಇವರು ಬೆದರಿಕೆ ಕರೆಗಳು ಬರ್ತಿದೆ ಅಂತ ಹೇಳ್ತಿದ್ದಾರೆ ಸರ್. ಸಿದ್ದರಾಮಯ್ಯ ಮತ್ತೆ
ಮುಖ್ಯಮಂತ್ರಿಗಳೇ ಹಂಗೆ ಹೇಳಬೇಕಾದ್ರೆ ಅನ್ಫಾರ್ಚುನೇಟ್ ಅಂತ ನಾನು ಹೇಳಬೇಕಾಯ್ತದೆ.
ಖಾದರ್ ಅವ್ರಿಗೂ ಬರ್ತಿದೆ ಅಂತ ಸರ್.
ಮುಖ್ಯ ಅಲ್ಲ, ಖಾದರ್ ಅವ್ರು ಹೇಳೋದು ಸ್ಪೀಕರು, ಮುಖ್ಯಮಂತ್ರಿಗಳೇ ನನಗೆ ಬರ್ತಾ ಇದೆ ಅಂದರೆ ಅನ್ಫಾರ್ಚುನೇಟು, ಅಸಹಾಯಕತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವ್ರ ಬಾಯಿನಲ್ಲಿ ಇವೆಲ್ಲ ಬರ್ತದೆ ಅಂದರೆ ಇದು ನಿಜಾನೇ ಇರಬೇಕು.
ಅಸಹಾಯಕತೆ ಅಂತ. ಅಲ್ಲ, ಕಾನೂನು ವ್ಯವಸ್ಥೆ ಎಷ್ಟು
ಅದಕ್ಕೆ
ಹಾಳಾಗಿದೆಯಾ ಸರ್?
ಕೆಲಸ.
ಆ ವ್ಯವಸ್ಥೆನ ಹೆಂಗಿದೆ ಏನಿದೆ ನಾನೇ ಈ ರಾಜ್ಯದ.